ನಮಸ್ಕಾರ ಯವ್ವ,
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್
ತುಂಬ ತುಂಬ ಸಂತೋಷ. ನಿನ್ನ ಹೆಂಡ್ರು ಮಕ್ಕಳು ಆರಾಮಾಗಿ ಇರಲಿ.
ಹ್ಮ್ ಏನೇವು ನಿನ್ನ ಹೆಸರು?
ನನ್ನ ಹೆಸರು ಶಾಂತಮ್ಮ ಫಕೀರಪ್ಪ ಗೊಡಚಿ.
ಹ್ಮ್ ಫಕೀರಪ್ಪ ಗೊಡಚಿ.
ಹ್ಞೂ
ಹಾ ಆ, ನಮಸ್ಕಾರ ಸ್ನೇಹಿತರೆ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಬೆಂಗಳೂರಿನಲ್ಲಿದ್ದೀನಿ.
ಹ್ಞೂ
ಆ, ಏನ್ ನೀವು ಬದುಕಿನ ಬುತ್ತಿ ನೋಡಿರ್ತೀರಲ್ಲ, ಬದುಕಿನ ಬುತ್ತಿಯವರ ಆ, ಮಾಲೀಕರ ಆ, ಬದುಕಿನ ಬುತ್ತಿ ಈ ಮಹಾಶಿವರುದ್ರಪ್ಪರವರ ತಾಯಿ ಈಗ ನನ್ನ ಜೊತೆಗಿದ್ದಾರೆ.
ಹ್ಞೂ
ಅವ್ರ ಮನೆಯ ಓಪನಿಂಗಿಗೆ ಬಂದಿದ್ದೀವಿ ಇವತ್ತಿನ ದಿವಸ. ಅವರು ನಮ್ಮ ಜೊತೆಗಿದ್ದಾರೆ. ಎಷ್ಟು ಮುಗ್ಧ ಇದ್ದಾರೆ ಅಂತಂದ್ರ ಅವರು ಮಾತಾಡಿಸ್ತಾ ಕೂತ್ರೆ ಒತ್ತೆ ಹೋಗಂಗಿಲ್ಲ, ಅಷ್ಟು ಪ್ರೇಮದಿಂದ ಮಾತಾಡಿಸ್ತಾರೆ. ಬನ್ನಿ, ನಾನು ಮಾತಾಡೋಕ್ಕಿಂತ ಅವ್ರನ್ನ ಮಾತಾಡ್ಸೋಣ. ಮಹಾಶಿವರುದ್ರಪ್ಪರವರ ತಾಯಿ ನನ್ನ ಜೊತೆಗಿದ್ದಾರೆ. ಬದುಕಿನ ಬುತ್ತಿಯ ಚಾನಲ್ನ ಮಾಲೀಕರು ಇವರೇ ಅಂತ ಹೇಳ್ಬೋದು. ಯಾಕವ್ವ?
ಹ್ಞೂ ಹ್ಞೂ
ಹ್ಮ್ ಹೆಂಗ ನಿಮ್ ಮಗ ಎಷ್ಟು ಎತ್ತರ ಮಟ್ಟಕ್ಕೆ ಬೆಳೆದ್ ಬಿಟ್ರಲ್ಲವ, ಬೆಂಗಳೂರಾಗನ ಈಗ ಮನಿ ಕಟ್ಸಕತ್ತಾರ, ಏನಂತೀರಿ?
ಹ್ಞೂ ಹ್ಞೂ ನನಗೆ ತುಂಬ ತುಂಬ ಖುಷಿ ಆಗುತ್ತಪ್ಪ.
ಹ್ಮ್
ನನಗೇನು ಭಾಳ ಸಂತೋಷ.
ಹ್ಮ್
ನಮ್ಮ ಜನ, ನಮ್ಮ ಮಂದಿ ಬಳಗ ಎಲ್ಲರೂ ಸುಖವಾಗಿ ಇರಲಿಲ್ಲ ಅನ್ನೋದು ಆಸೆ.
ಹ್ಮ್ ಅಲ್ಬೇವ, ನಿಮ್ ಸ್ವಂತ ಊರು ಯಾವ್ದು?
ನಮ್ಮ ಪ್ರಾಪರು ಕನಗಿನಹಾಳ.
ಹ್ಮ್ ಕನಿನಾಳ.
ಹ್ಞೂ
ಯಾ, ಇದು ರೋಣ ತಾಲೂಕನದ?
ಇಲ್ಲ ಇಲ್ಲ, ಗದಗ ತಾಲೂಕು, ಗದಗ ಡಿಸ್ಟಿಕ್ಕು.
ಹ್ಮ್ ಹ್ಮ್ ಗದಗ ಡಿಸ್ಟಿಕ್.
ಹ್ಞೂ
ಅಲ್ಲಿಂದ ಬಂದು ಇಲ್ಲಿ ಬೆಂಗಳೂರಾಗ ಸ್ವಂತ ಮನಿ ಕಟ್ಟಾಕತ್ತಾರ.
ಹ್ಞೂ ಹ್ಞೂ ನಾನು ನನ್ನ ಮಕ್ಕಳು ಬರುವಾಗ ಏನೂ ಇಲ್ಲ, ಇಪ್ಪತ್ತು ಜೋಳದ ರೊಟ್ಟಿ, ಮೊಸರನ್ನ, ಅಗಸಿ ಹಿಂಡಿ ಇಷ್ಟಿದ್ದ ಕರೆವು.
ಹ್ಮ್ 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 ಇಷ್ಟರಿಂದ ಜೀವನ ಮಾಡಿರಿ.
ಇಷ್ಟ ಬುತ್ತಿ ಕರೆಯೋದು. ಅಲ್ಲಿ ಕನ್ನಡದ ನಾಸ್ತಿ ಏನು ಕನ್ ತಂದೇ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಸ್ವಂತ ದುಡಿದು ಸ್ವಂತ ಮಾಡ್ಯಾರ ಅನ್ನೋದು ನನಗೆ ತುಂಬ ತುಂಬ ಖುಷಿ ಆಗುತ್ತಪ್ಪ.
ಖುಷಿ ಆಗತ್ತಾ?
ಹ್ಞೂ ನನಗೆ ನಾಲ್ಕು ಜನ.
ಎಷ್ಟಮ್ಮ ಮಕ್ಕಳು ನಿಮ್ಗ? ನಾಲ್ಕು ಜನ ಮಕ್ಕಳು.
ಫಸ್ಟ್ನೇದಕ್ಕಿ ಇಂದ್ರಮ್ಮ, ಎರಡನೇದು ಮಹಾರುದ್ರ ಮಹಾರುದ್ರಪ್ಪ.
ಹ್ಮ್ ಹ್ಮ್ ಹ್ಮ್
ನಾನು ಪ್ರೀತಿಗೆ ಮುನ್ನ ಮುನ್ನ ಅಂತ ಕರಿತೀನಿ.
ಓ, ಅವ್ರು ಮುನ್ನ ಮುನ್ನ ಅಂತ ಕರಿತೀರನ?
ಹಾಂ, ಅವ್ರ ಅಜ್ಜನ ಹೆಸರು ಇಟ್ಟಚಲ್ಲ, ಒಂಟೆ ಹೆಸರು, ಅದಕ್ಕೆ ಮುನ್ನ ಮುನ್ನ ಅಂತ ಕರಿತೀನಿ ನಾನು.
ಹ್ಮ್ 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 ಮತ್ತೆ ಯಾರು ಆಮೇಲೆ?
ಮ ಆಮೇಲೆ ಈರಣ್ಣ, ವೀರಪ್ಪ, ಲಾಸ್ಟು ರೇಣುಕಾ.
ಹ್ಮ್ ಹ್ಮ್ ರೇಣುಕಾ.
ಹಾಂ, ಇಬ್ ಇಬ್ರು ಹೆಣ್ಮಕ್ಳು, ಇಬ್ಬರು ಇಬ್ಬರು ಗಣ.
ಹ್ಮ್ ಅಲ್ ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು ನಿಮ್ಗೆ.
ಹ್ಞೂ ಹ್ಞೂ
ಹೆಚ್ಚು ಪ್ರೀತಿ ಯಾರ ಮ್ಯಾಗ?
ಎಲ್ಲರ ಮೇಲೂ ಅಷ್ಟೇ, ಎಲ್ಲ ಮಕ್ಕಳು ಅಷ್ಟೇ ನನಗೆ, ಎಲ್ಲರಿಗೂ ಪ್ರೀತಿ ಐತಿ.
ಎಲ್ಲ ಮಕ್ಕಳು ಅಷ್ಟ, ಎಲ್ಲರಿಗೂ ಪ್ರೀತಿ.
ಹ್ಞೂ ನಾ
ಹ್ಮ್ ನೀವು ಎಲ್ಲಿರ್ತೀರಿ?
ನಾನು ಬ್ಯಾ ಫಸ್ಟು ಕನ್ನಡದಾಗ ಇದ್ದೆ, ಮಕ್ಳು ಇಲ್ಲೇ ಕರ್ಕೊಂಬಂದರು.
ಇಲ್ಲೇ ಕರ್ಕೊಂಬಂದ್ರೆ?
ಇವಾಗ ಬೆಂಗಳೂರಾಗ ಅದೀನಿ ನಾನು.
ಹ್ಮ್ ಇಬ್ರು ಮಕ್ಕಳು ಬೆಂಗಳೂರಾಗ.
ಹಾಂ,
ಹ್ಮ್ ಇಬ್ರು ಅಕ್ಕರು
ಅವರು ಬೆಂಗಳೂರಲ್ಲೇ, ಅವ್ರು ನಮ್ಮ ಅವರು ಫ್ಯಾಮಿಲಿ ಇಲ್ಲೇ ಬಂದ್ಬಿಡ್ತು.
ಅವರು ಬೆಂಗಳೂರಾಗ. ಹ್ಮ್ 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 ನಿಮ್ಮ ಯಜಮಾನ್ರ ಹೆಸರು ನೀವ?
ಫಕೀರಪ್ಪ.
ಫಕೀರಪ್ಪ.
ಹಾಂ,
ಹ್ಮ್ ಅವ್ರು ಹೆಂಗ್ ನೋಡ್ಕೊತಿದ್ರು ನಿಮ್ಮನ್ನ?
ಏ ಭಾಳ ಚೆನ್ನಾಗಿ ನೋಡ್ಕೊತಿದ್ರಪ್ಪ.
ಹ್ಮ್ ಭಾಳ ಚೆನ್ನಾಗಿ ನೋಡ್ಕೊಂತಿದ್ರು. ಏನ್ ಮಾಡ್ತಿದ್ರಿ ಅವರು ಕೆಲಸ?
ಹ್ಞೂ ಅವರು ಬಿಸ್ನೆಸ್
ಬಿಸ್ನೆಸ್. ಹ್ಮ್ ಹ್ಮ್
ಅಂಗಡಿ ಇಟ್ಕೊಂಡಿದ್ರು.
ಬಿಸ್ನೆಸ್ಸು.
ಹ್ಮ್.
ನನ್ನ ತವ್ರ ಮನೆ ಮುಂಡ್ರಿಗೆ.
ಮುಂಡ್ರಿಗಿ, ಅಳವಂಡಿ ಮುಂಡ್ರಿಗಿ.
ಹ್ಞೂ.
ಅದು ಬ- ಕೊಪ್ಪಳ ಕಡೆಗೆ.
ಹ್ಞೂ.
ನೋಡವ್ವ, ಅಲ್ಲೇ ಇಲ್ಲೇ ಬಂದೆ. ನಾವು ಕೊಪ್ಪಳದವರು.
ಹ್ಞೂ ಹ್ಞೂ.
ಹಾಂ, ಕುಷ್ಟಗಿ ತಾಲೂಕು ದೋಟ್ಯಾಳ ಗ್ರಾಮದವ್ರು ನಾವು.
ಹ್ಞೂ ಹ್ಞೂ.
ಏನವ್ವ, ನಾನು ಯಾರು ಗೊತ್ತಾತನ?
ನಮ್ಮ ಮುನ್ನನ ಫ್ರೆಂಡ್ಸು.
ನನ್ನ ಫ್ರೆಂಡ್ಸು.
ಹ್ಞೂ, ನನಗೆ ಮುನ್ನ ಮುನ್ನ ಅಂತನ ರೂಢಿಯಾಗಿದೆ.
ಹ್ಮ್ ಹ್ಮ್ ಮುನ್ನ ಮುನ್ನ ಅಂತಾನೆ ರೂಢಿಯಾಗಿದೆ.
ಅಂದ್ರೆ ಅವ್ರ ಅಜ್ಜನ ಹೆಸರು ಒಂಟೆ ಹೆಸರು ಕರಿಬಾರ್ದಂತ.
ಹ್ಮ್ ಹ್ಞೂ ಹಾಂ ಹಾಂ ನಾ ಈಗ ನನ್ನ ಮಕ್ಕಳು ಪರಿಚಯ ಮಾಡಿಕೊಡ್ತೀನಿ ನಿನಗ.
ಹ್ಞೂ.
ಬಲ್ಲಿ, ಈಕೆ ಹಿರೇ ಮಗಳು.
ಹ್ಞೂ.
ಅಲ್ಲಿ ಅಜ್ಜಿ ಆ, ನಮಸ್ಕಾರ ಮಾಡು ಅಜ್ಜಿಗೆ.
ಹ್ಞೂ, ಇರ್ಲಿ ಬಿಡಪ್ಪ, ಒಳ್ಳೇದಾಗ್ಲಮ್ಮ.
ಹ್ಮ್. ಈಕೆ ದೀ- ದೀಕ್ಷಾ ದೀಕ್ಷಾಶ್ರೀ ಅಂತ.
ಹಾಂ.
ಹಾ, ಈ ಕಡೆ ಬಾ.
ಹಾಂ ಹಾಂ.
ಈಕಿ ದೃಷ್ಟಿಶ್ರೀ ಅಂತಮ್ಮ.
ಹಾಂ ಹಾಂ.
ಈಕೆ ಎರಡನೇ ಮಗಳು.
ಹಾಂ, ಇರ್ಲಿ ಬಿಡಪ್ಪ.
ಎರಡು ಹೆಣ್ಣು ನನ್ಗ.
ಹಾಂ.
ಹ್ಮ್.
ಹ್ಞೂ.
ಏನಮ್ಮ, ಹ್ಮ್, ಆರಾಮದಿರಿಲ್ ಒಟ್ಟ?
ಹ್ಞೂ.
ಓಪನಿಂಗ್ ಯಾವಾಗದ ಮನಿ ಓಪನಿಂಗ್?
ಓಪ್ನಿ ಓಪ್ನಿಂಗು ಇದು
ನಾಳೆ?
ನಾಳೆ.
ಇವತ್ತು?
ಇಲ್ಲ, ನಾಳೆ ಇಲ್ಲ, ಇವತ್ತೇ. ಹಾಂ, ಆಯ್ತು ನೋಡು.
ಹಾ. ತಾರೀ ತಾರೀಕು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು.
ತಿಂಗಳ ಸೆವೆನ್ ಆಗುತ್ತಾ ಏನು? ಹಾಂ. ಹ್ಞೂ, ತಾರೀಕು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು.
ಹ್ಮ್ ಹ್ಮ್ ಹ್ಮ್
ನನ್ನ ನನ್ನ ಮಗ ಯೂಟ್ಯೂಬ್ ಬದುಕಿನ ಬುತ್ತಿ ಏನು ಮಾಡಿದ, ಅವಾಗ ಜೀವನ ದಾರಿ ತೋರಿಸ್ತು ನೋಡಪ್ಪ.
ಹ್ಮ್ ಹಾ. ಬದುಕಿನ ಬುತ್ತಿಯಿಂದನ ಜೀವನ ದಾರಿ ತೋರಿಸ್ತು.
ಹಾಂ ಹಾಂ, ಭಾಳ ಚಲೋ ಆಗಿಬಿಟ್ಟವ.
ಹ್ಮ್ ಹ್ಮ್ ಹ್ಮ್
ಅವಾಗ ಅದರೇ ಬೇರೆ ಜನ್ರಲ್ ನಾಲೆಜನು ಐತಿ.
ಹ್ಮ್ ಹ್ಮ್
ಒಂದು ನಾಲ್ಕು ಮಂದಿ ಸಂಪರ್ಕ ಐತಲ್ಲ, ಹಿಂಗಾಗಿ ಜನ್ರಲ್ ನಾಲೆಜ್ ಐತಿ.
ಹ್ಮ್ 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 ಸರಿ.
ಇದು ಅವನ್ನ ಅವನ ಬದುಕಿಗೆ ಜನ್ರಲ್ ನಾಲೆಜ ಒಂದು ದಾರಿ ಆಯಿತು.
ಹ್ಮ್ ಹ್ಮ್ ದಾರಿ ಆಯ್ತು.
ಮಂದಿ ಹಚ್ಕೊಂಡು ತುಂಬ ದೊಡ್ಡ ಮನಸ್ಸು, ಎಲ್ಲರೂ ನಮ್ಮರ ಎಲ್ಲರೂ ನಮ್ಮರ ಅಂತ ಹಾಂ ಜೀವನ ಮಾಡ್ತಾನೆ.
ಹ್ಮ್ ದೊಡ್ಡ ಮನ. ಹ್ಮ್ ಹ್ಮ್ ಹತ್ಕೊರ್ಕೋತಾರ. ಹ್ಮ್ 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 ನೋಡಮ್ಮ, ನಮ್ಮನ್ನು ಅಲ್ಲಿಂದ ಕರೆಸ್ಯಾರ ಅವರು.
ಹಾಂ, ಒಳ್ಳೆ.
ನಾವು ಯೂಟ್ಯೂಬ್ ಇಂದ ಸ್ನೇಹಿತರಾಗಿದ್ದವ್ರಿಗೆ.
ಹಾಂ, ಹಿಂಗೆ.
ಹಾ, ನಮ್ಮ ಮನೆಗೆ ಬಂದಿದ್ರು ಅವರು.
ಹಾಂ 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 ಹಾಂ.
ಅಲ್ಲಿ ಕರ್ಕೊಂಡು ಹೋಗಿದ್ದೆ ಕುಷ್ಟಗಿ ಹತ್ರ. ಆ ಒಂದು ಹಳ್ಳಿ ಒಳಗ ಮನಿ ಮಾಡಿ ನಾನು ಎಡ್ಡೋಣಿನ ಗ್ರಾಮದಾಗ ಅಲ್ಲಿ ಕರ್ಕೊಂಡು ಹೋಗಿದ್ದೆ ಅವ್ರನ್ನ.
ಹ್ಞೂ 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 ಹ್ಞೂ
ಬಂದಿದ್ರು, ಇದ್ರು. ಬಹಳ ಸರಳ ವ್ಯಕ್ತಿ ಅವರು.
ಹ್ಞೂ ಹ್ಞೂ.
ಖುಷಿ ಅನಿಸ್ತೈತಿ.
ಹೌದೌದು, ನನಗೂ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರು ಏನೂ ನೋಡಲಿಲ್ಲ ನೋಡಪ್ಪ, ನಾನೇ ನೋಡಿಕೊಂಡೆ ಎಲ್ಲ.
ಅಯ್ಯೋ, ಹ್ಮ್ ಹ್ಮ್ ನೀನಾರು ನೋಡಕತ್ತಿಲ್ಲವ?
ಹಾಂ, ನಮ್ಮದು ಏನೇನೋ ಕತೆ ಆದವು, ಆದರೂ ಬದುಕಿನ ಬುತ್ತಿ ಒಂದು ದಾರಿ ತೋರಿಸ್ತಲ್ಲ, ಅದು ನನ್ಗೆ ಭಾಳ ಮುಖ್ಯ ಆದ ವಿಚಾರ. ಹಾಂ.
ಮುಖ್ಯವಾದ ವಿಚಾರ.
ಹ್ಞೂ, ಬದುಕಿನ ಬುತ್ತಿ ದಾರಿ ತೋರ್ತು.
ಹ್ಮ್
ಅವನ ಜೀವನದೊಳಗೆ ಏನೇನೋ ಒಂದು ತೊಡರು ಬಂದವು, ಆ ತೊಡರು ಎಲ್ಲ ಮೈನಸ್ ಮಾಡಿ ಬದುಕಿನ ಬುತ್ತಿನ ಒಂದು ಮಾಡಿದ್ನಲ್ಲ, ಅದು ಹೆಂಗಾತು ಬದುಕಿನ ಜನರಲ್ ನಾಲೆಜಿಂದ ಬೆಳೀತಾ ಹೋಗ್ತಾ ಒಂದು ನಾಲ್ಕು ಮಂದಿ ಸಂಪರ್ಕ ಇಟ್ಕೊಂಡವ.
ಹ್ಮ್ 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 ಹ್ಮ್
ಹಾಂ, ಹೀಗಾಗಿ ಅವನ ಜೀವನದ ಬಗ್ಗೆನ ನನಗೆ ಭಾಳ ಹೆಮ್ಮೆ ಅನ್ಸತ್ತಪ್ಪ.
ಹ್ಮ್ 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 ಹ್ಮ್.
ಒಳ್ಳೇದಾಗಲಿ ಅವ್ರ ಹೆಂಡ್ರು ಮಕ್ಳಿಗೆ ಹಾಗೂ ನಿಮಗೂ ಒಳ್ಳೇದಾಗಲಿ.
Thanks ಅಮ್ಮ.
ಹಾಂ, ನಾ ಏನು ಮಾತಾಡಿದ್ದೆ ಅನ್ನೋದು ಗೊತ್ತಾಗಲಿಲ್ಲ.
ಹಾಂ, ನಿನ್ನ ಆಶೀರ್ವಾದ ನಮಗೂ ಇರಲಿ.
ಹ್ಞೂ, ಆಯ್ತಪ್ಪ ಆಯ್ತಪ್ಪ.
ಆಯವ್ವ. ಓಕೆ ಸ್ನೇಹಿತರೆ, ಇದುವರೆಗೆ ನೀವು ಬದುಕಿನ ಬುತ್ತಿಯ ಮಾಲೀಕರಾದಂತಹ ಮಹಾರುದ್ರಪ್ಪ ಗೊಡಚಿಯವರ ತಾಯಿಯವರು ಬಹಳ ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಹ್ಞೂ
ಅವ್ರನ್ನ ಮಾತಾ ಅವ್ರು ಸಿಗ್ತಾರ ಅನ್ನೋದು ನನಗೆ ನಮ್ಮ ಜೊತೆಗೆ ಕೂತಿದ್ರು, ಬಟ್ ಇವರೇ ಅಂತ ಗೊತ್ತಿರ್ಲಿಲ್ಲ.
ಹ್ಞೂ
ಈಗ ಒಬ್ರು ಹಿರಿಯರು ಹೇಳಿದ ಮೇಲೆ ಗೊತ್ತಾಯ್ತು, ಆ ಮಹಾಶಿವರುದ್ರಪ್ಪ ಗೊಡಚಿ ಅವರ ತಾಯಿ ಅಂತ ಹೇಳಿದಾಗ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು.
ಹ್ಞೂ
ಬದುಕಿನ ಬುತ್ತಿಯೇ ನಮ್ಮ ನನ್ನ ಮಗನನ್ನ ಒಂದು ತಿರುವಿಗೆ ತೆಗೆದುಕೊಂಡು ಹೋಯ್ತು ಅಂತ ಹೇಳಿದ್ರು.
ಹ್ಞೂ
ಅದು ಆ ಬದುಕನ್ನು ಕಟ್ಟಿಕೊಡ್ತು ಅಂತ ಹೇಳ್ತಾರೆ. ನೋಡ್ರಿ, ಆ ಮನುಷ್ಯಗೆ ಯಾವತ್ತು ಏನ ಯಾವ ತಿರುವುಗಳು ಬರ್ತಾವ ಅಂತ ಹೇಳಕ್ಕಾಗಲ್ಲ. ಯಶಸ್ಸಿಗೆ ಆ ಯಶಸ್ಸಿಗೆ ದಾರಿ ಯಾವ್ದಾದ್ರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ಆ ಅಲ್ಲಿ ತನಕ ಯಾವ್ದನ್ನ ಇದನ್ನ ಒಂದು ಹೋಪನ್ನ ಕಳೆದುಕೊಳ್ಬಾರ್ದು.
ಹ್ಞೂ ಹ್ಞೂ
ಬದುಕಿನಲ್ಲಿ ನಡೀತಾ ಹೋಗ್ಬೇಕು. ಅವಾಗ ಒಂದು ಬದುಕಿಗೆ ಒಂದು ಒಳ್ಳೆ ತಿರುವು ಸಿಗುತ್ತೆ. ಆ ತಿರುವನ್ನು ಪಡೆದುಕೊಂಡು ವಿಜಯವನ್ನ ಕಾಣಿ ಅಂತ ಹೇಳ್ತಾ ಆ ಮುಂದುವರ್ಸೋಣ ವೀಕ್ಷಕರೇ ಮಾತುಕತೆಗಳನ್ನ.
ಹ್ಞೂ ಹ್ಞೂ
ಈಗ ಅಜ್ಜಿಯ ಜೊತೆಗೆ ನಾವು ಮನಿ ಓಪನಿಂಗ್ ಅನ್ನು ಮಾಡೋಣ. ಈಗ ರೆಡಿ ಆಗ್ತಾ ಇದ್ದೀವಿ. ಓಕೆ ವೀಕ್ಷಕರೇ, thank you thank you ಅಜ್ಜಿ.
ಹ್ಞೂ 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 ಹಾಂ, ತುಂಬ ಸಂತೋಷ, ತುಂಬ ಸಂತೋಷ.
ಈ ಹ್ಮ್ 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 ಹಾ, ನಿಮ್ ಪ್ರೀತಿ ಹಿಂಗೆ ಇರ್ಲೇವ ನಮ್ಗ.
ಹಾಂ ಹಾಂ ಹಾಂ
ನೀ ಸಿಕ್ಕಿದೇನ?
ಆಶೀರ್ವಾದ ಇರ್ಲತ್ತಂದು ಹೇಳು.
ಹ್ಮ್ ಹಾ
ಆಶೀರ್ವಾದ ಮಾಡ್ತಾಳ ಅಮ್ಮ.
ಹಾಂ
ಹ್ಮ್ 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 ಹ್ಮ್
ಆಯಮ್ಮ ಅಂದಿದ್ದೆಲ್ಲ ಕರೆ. ಆಯಮ್ಮ ಏನು ಹೇಳ್ತಾಳ ಕರೆ ಆಗಿರ್ತೈತಿ. ಎಲ್ಲ ಆಲೋಚನೆ ಮಾಡಿ
ಹಾಂ,
ಹಾ
ಮಾತಾಡಿರ್ತಾಳ, ಹೇಳಿರ್ತಾಳ.
ಆಯ್ತು ಆಯ್ತು. ಅಲ್ಲ, ನಾ ಏನೋ ಮೈಂಡ್ನೊಳಗೆ ಬಂದಿದ್ದ ಮಾತಾಡಿದೆ, ನಾ ಬೇರೆ ಏನೂ ಇಲ್ಲ.
ಹಾ ಏನಿಲ್ಲ, ಏನಾಯ್ತು
ನನ್ನ ಮೈಂಡ್ನೊಳಗೆ ಬಂದಿದ್ದೆ ನಾ ಮಾತಾಡಿದೆ.
ಸತ್ಯ ಮಾತಾಡಿದಲ್ಮ.
ಮನಸ್ಸು.
ನಂದು ಆವಾಗಿನ ಕಾಲಕ್ಕೆ ಎಸ್ ಎಸ್ ಎಲ್ ಸಿ ಆಗಿದೆ.
ಹ್ಮ್
ಹಾಂ, ನನ್ನ ಮೈಂಡ್ನೊಳಗೆ ಏನು ಬರ್ತೈತಿ ಅದನ್ನು ನಾನು ಹೇಳ್ತಾ ಇದ್ದೀನಿ.
ಎಸ್ ಎಸ್ ಎಲ್ ಸಿ ವರೆಗೂ ಓದಿರಲ್ಲ?
ನನ್ನ ಉಂಡ್ರಿಗಾಗಿ ಎಸ್ ಎಸ್ ಎಲ್ ಸಿ ಆಯ್ತು ಅಲ್ಲೇ.
ಆಗಿನ ಕಾಲದಾಗ ಎಸ್ ಎಸ್ ಎಲ್ ಸಿ ಓದಿದ್ರೆ ದೊಡ್ಡ ಟೀಚರ್ ಅಂತವ.
ಹಾಂ, ನನ್ಗೆ ಬಂದಿತ್ತು ಬಾಲ್ವಟ್ ಟೀಚರ್ಗೆ.
ಹ್ಮ್ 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 ನಿಮ್ಮ ಮಗ ಏನು ಓದ್ಯಾರ ಮಹಾಶಿವರುದ್ರಪ್ಪರವ್ರು?
ನಮ್ಮ ಅತ್ತೆ ನಮ್ಮ ಅತ್ತೆ ಕಳಿಸ್ಕೊಡ್ಲಿಲ್ಲ.
ಹ್ಮ್
ಏ, ನಾಲ್ಕು ಮಂದಿ ಮಕ್ಕಳನ್ನ ಹೆಂಗೆ ಜೋಪಾನ ಮಾಡಬೇಕು, ಹೆಂಗಿಲ್ಲ ಏನು ಎತ್ತ ಅಂತ ಮೈಂಡ್ನೊಳಗೆ ವಿಚಾರ ಮಾಡಿಬಿಟ್ರು.
ಹ್ಮ್ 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 ಹ್ಮ್
ಅವರು ಒಂಥರ ಹಿರಿಯರಲ್ಲ, ಹಿಂದಿನ ಕಾಲದ ಮನುಷ್ಯರು.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಥಿಂಕ್ ಮಾಡಿದ್ರಪ್ಪ.
ಹ್ಮ್
ಅವ್ರು ಹೇಳಿದಾಗ ಹಿರಿಯರು ಹೇಳ್ದಂಗೆ ಕೇಳ್ಬೇಕಲ್ಲ ನಾನು, ಅದಲ್ಲ.
ಹ್ಮ್ ಹ್ಮ್ ಕೇಳ್ಬೇಕು.
ಹ್ಞೂ, ಅದಕ್ಕೆ
ನಿಮ್ಮ ಮಗ ಏನು ಓದ್ಯಾರ ಮಹಾಶಿವರುದ್ರಪ್ಪರವರು?
ಅವು I T I ಅವ್ರು
I T I ಓದ್ಯಾರ. ಹ್ಮ್ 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 ಬಳ್ಳಾರಿಗೆ ಓದ್ಯಾರ.
ಎರಡು ವರ್ಷ ಬಳ್ಳಾರಿಯಲ್ಲಿ. ಹಾಂ, ಆಮೇಲೆ ಕೆ ಎಮ್ ಎಫ್ದೊಳಗೆ ವರ್ಕ್ ಮಾಡಿದವ ಬಳ್ಳಾರಿಯಾಗನ.
ಹ್ಮ್ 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 ಹ್ಮ್
ಏನೇನೋ ಕತೆ ಆಯಿತು, ಬಟ್ ಆ ಟೈಮು ಡೇಟು ಗೊತ್ತಿಲ್ಲ.
ಹ್ಮ್ ಬೆಂಗಳೂರಿಗೆ ಯಾವಾಗ ಬಂದ್ರು ಅವರು? ಗೊತ್ತಿಲ್ಲ. ನೀವು ಎಲ್ಲಿ ಇಲ್ಲಿರ್ತೀರೇನ ಅಲ್ಲೇ ಇರ್ತೀರ ಊರಾಗ?
ಹಾಂ, ಬೆಳ ಇಲ್ಲೇ ಬೆಂಗಳೂರಾಗೆ ಇರ್ತೀವಿ.
ಜಾಸ್ತಿ ಬೆಂಗಳೂರಾಗೆ ಇರ್ತೀರಿ.
ಹ್ಞೂ
ಹ್ಞೂ ನೀವು ಬೆಂಗಳೂರು ಭಾಷೆನ ಮಾತಾಡಲ್ಲ ಬೇ?
ಹಾಂ, ನಂದು ಅಲ್ಲಿ ಏರಿಯಾ ನಾ ಅಲ್ಲಿ ಮಾತಾಡ್ತೀನಿ.
ಸ್ವಲ್ಪ ಹಿಂದೆ ತಕ.
ಬೆಂಗಳೂರು ಮೂರು ದಿನ ನಾ ಮಾತಾಡೋಕ್ಕೇನು, ನನಗಲ್ಲೇ ರೂಢ ಬಿದ್ದೈತಿ, ಹಾಗೆ ಮಾತಾಡ್ತೇನೆ.
ಅನ್ನಿ. ಹ್ಞೂ ಹ್ಞೂ ಗೌರ್ಮೆಂಟ್. ಹ್ಞೂ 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 ಈಗ ಎಷ್ಟು ನೋಡೋರು ಎಷ್ಟು ಜನ ಸ ಸಂಪಾದನೆ ಮಾಡ್ಯಾರ.
ಹಾಂ, ಅದು ಜನದ್ದು ನೋಡು, ನನಗೆ ತುಂಬ ತುಂಬ ಖುಷಿ ಆಗುತ್ತಪ್ಪ.
ಹ್ಞೂ ಹ್ಞೂ ನಾನು ಅವ್ರ ಅಭಿಮಾನಿ ಕೂಡ ನೋಡು, ಈಗ ಅವ್ರನ್ನ ಹುಡುಕ್ಯಂಬಂದಿ ನಾನು.
ಹಾಂ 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 ಅಭಿಮಾನಿ ಒಳ್ಳೇದಾತಪ್ಪ, ನಿನ್ನ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಲಿ, ನಿರಂತರ ಹಿಂಗೆ ಜೀವನ ಸಾಗಿಸು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ನಿಮ್ಮ ಮನೆ ದೇವ್ರು ಯಾವುದು ಅದನ್ನು.
ಹ್ಞೂ ಇವರ ನಮ್ಮ ಹೆಣ್ಮಕ್ಳು.
ಹಾಂ ಹಾಂ ಆಯಿತು,
ಹ್ಞೂ ಇವರ ನೋಡಜ್ಜಿ.
ಬಾರಮ್ಮ.
ಹ್ಞೂ ಓಕೆ ಅಮ್ಮ, ಓಕೆ.
ನಿನ್ನ ಹೆಂಡ್ರು ಮಕ್ಕಳು ಸುಖವಾಗಿರಲಪ್ಪ, ನನ್ನ ಆಶೀರ್ವಾದ ನಿಮ್ಮ ಮ್ಯಾಲಿದ್ದೇ ಇದೆ.
ಹ್ಞೂ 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 ನಿನ್ನ ಆಮೇಲೆ ಮಾತಾಡಿಸ್ತೀನಿ, ಈಗ ರೆಡಿ ಹಾಕಿರಿ.
ಹ್ಞೂ ಆಯ್ಬೇಕು, ಬೇಯಕತ್ತಾರ.
ಹಾಂ ಬೇಕತ್ತಾರ ಹೋಗ್ಯವ, ರೆಡಿ ಆಗೋಗು.
ಹಾಂ, ನಾ ಏನು ಮಾತಾಡಿದ್ದೇನು ನನ್ನ ಮೈಂಡ್ನೊಳಗೆ?
ಹಾಂ ಚಲೋ ಮಾತಾಡಿದೆ ನೀನು ನೀನು ಚಲೋ ಮಾತಾಡಿದೆ.
ನಮ್ಮ ಮಗ ನಗ್ತಾನೆ ನೋಡ್ರಿ, ಏನು ಮಾತಾಡೈತೆ ಏನು ಬಿಟ್ಟು.
ಏ
ಹೆಸರು
ಸರ್.
ನಮ್ದು ಅರಿವೇ ಗುರು ಶೈಲ.
ಹಾಂ
ಅರಿವೇ ಗುರು.
ಇವರು ಸೂರ್ಯ ಸಂತೆ ಮುಂದೆ
ಹಾಂ okay.
ಹ್ಮ್
ಇನ್ನು ಬಾಯಿಗೆ ಬರ್ತೀವಿ.
Life book Kannada, life book Kannada,
Life Kannada, life book Kannada.
life book Kannada.
life book Kannada ಜೀವನ ಪುಸ್ತಕ.
ಹೌದಾ?
ಹಾಂ ಸರ್,
ಹ್ಮ್ ಆಲ್ಮೋಸ್ಟ್ ಬದುಕಿನ ಬುತ್ತಿ ತರನೇ ಕಾನ್ಸೆಪ್ಟ್.
ಅವ್ರ ಥರನೇ.
ಹ್ಮ್ ಹ್ಮ್ ಹ್ಮ್.
ಏನು ಸರ್, ಎಲ್ಲಿ ಬಿಟ್ಟಿಲ್ಲ. ಹಾಂ ಸರ್,
ಅಯ್ಯ ಅಲ್ಲ ಅಲ್ಲ, ಆಗ್ತದೆ. ನನ್ನ ಬಂಧುಗಳಿಗೆ ಓ ನೋಡಿ ಹಿಂಗೆ ಬರ್ತಾ ಇರ್ತಾರೆ. ನಮ್ಮ ಗುರುಗಳು ಬಂದರು.
ಮಾತಾಡ್ಸಿ ಯಾರ್ಯಾರು ಬಂದು.
ಕಲಿಕೆಗೆ ಅನುಕೂಲ ಆಗ್ಲಿ ಅಂತ ಆ, ಅರಿವೇ ಗುರು, ಅವ್ರ ಜ್ಞಾನನೇ ಅವ್ರಿಗೆ ಗುರು ಆಗ್ಲಿ ಅಂತ ಚಾನಲ್ ಇದೆ.
ಹ್ಞೂ ಹ್ಞೂ ನಿಮ್ಮದು ಯೂಟ್ಯೂಬ್ ಚಾನಲ್ ಐತೆ.
ಆ ಚಾನಲ್ ಮುಖಾಂತರ ಆಗ್ತಾ ಇದೆ, ಹಾಗೆ ಕೆಲಸ ಮಾಡ್ತಾ ಇದೆ.
ಹಾಂ, ಅದ್ರ ಜೊತೆಗೆ ಅತಿಥಿ ಶಿಕ್ಷಕರು ಕೂಡ. ಹಾಂ ಹಾಂ.